ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಒಂದು ಮಾತಿದೆ, ದೇಶ ಸುತ್ತು ಕೋಶ ಓದು ಅಂತ. ಪುಸ್ತಕಗಳನ್ನು ಓದೋದ್ರಿಂದ ಸಿಗೋ ಜ್ಞಾನದ ಬಗ್ಗೆ ಇದು ತಿಳಿಸುತ್ತೆ. ಹಾಗೆಯೇ ಪುಸ್ತಕ ಓದೋದ್ರಿಂದ ಬೇಕಷ್ಟು ಮನರಂಜನೆಯೂ ಸಿಗುತ್ತೆ. ಟಿ ವಿ, ಮೊಬೈಲ್, ಕಂಪ್ಯೂಟರ್ ಗೇಮ್ಸ್ಗಳಿಂದ ಸಿಗೋ ಮಜಾ ಒಂಥರ ಆದರೆ, ಒಳ್ಳೊಳ್ಳೆ ಪುಸ್ತಕಗಳು ಕಲ್ಪನಾ ಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿ ಹೊಸ ಪ್ರಪಂಚನೇ ನಮ್ಮ ಎದುರಿಗೆ ಬರೋ ಥರ ಮಾಡುತ್ತೆ.
ಹ್ಞೂ ಹೌದು, ಕನ್ನಡದಲ್ಲಿ ಕೂಡ ನಿಮಗೆ ಅಂದರೆ ಮಕ್ಕಳಿಗೆ ಅಂತಾನೆ ಎಷ್ಟೊಂದು ಪುಸ್ತಕಗಳಿದೆ. ಅಮರ ಚಿತ್ರಕಥೆಗಳು ಅಂತ ಪುಸ್ತಕಗಳ ಸೀರೀಸ್ ಇದೆ. ಬೇರೆ ಬೇರೆ ಕತೆಗಳನ್ನ ಕಾಮಿಕ್ಸ್ನ ಶೈಲಿಯಲ್ಲಿ ಕಲರ್ಫುಲ್ ಚಿತ್ರಗಳ ಮೂಲಕ ಬರೆದಿದ್ದಾರೆ. ಇದರಿಂದನೇ ನಿಮ್ಮ ಓದೋ ಹವ್ಯಾಸನ ಶುರು ಮಾಡ್ಕೊಳ್ಬಹುದು. ಏನು ಗೊತ್ತಾ, ನಾನು ಚಿಕ್ಕವಳಿದ್ದಾಗ ನಾನು ಓದೋಕೆ ಶುರು ಮಾಡಿದ್ದು ಬಾಲಮಂಗಳ ಪುಸ್ತಕಗಳಿಂದ. ಅದರಲ್ಲಿ ಬರ್ತಾ ಇದ್ದ ಡಿಂಗ, ಶಕ್ತಿಮದ್ದು, ಫಕ್ರು ಈ ಥರ ಎಲ್ಲ ಕಾಮಿಕ್ಸ್ಗಳು ನಂಗೆ ತುಂಬ ಇಷ್ಟ ಆಗಿತ್ತು. ಪ್ರತಿ ಸಲನೂ ಯಾವಾಗ ಹೊಸ ಬಾಲಮಂಗಳ ಬರುತ್ತೆ, ಯಾವಾಗ ಈ ಕತೆಗಳನ್ನೆಲ್ಲ ಓದ್ಬೋದು ಅಂತ ಕಾಯ್ತಾ ಇರ್ತಿದ್ದೆ ನಾನು. ಇದೇ ಥರ ಚಂದಮಾಮ, ತುಂತುರು, ಚಂಪಕ ಹೀಗೆ ಎಷ್ಟೊಂದು ಪಾಕ್ಷಿಕಗಳು ಅಂದರೆ ಹದಿನೈದು ದಿನಕ್ಕೊಂದ್ಸಲ ಬರೋ ಪುಸ್ತಕಗಳಿವೆ. ಅದರಲ್ಲಿ ಕಾಮಿಕ್ಸ್ಗಳು, ಬೇರೆ ಬೇರೆ ಕಥೆಗಳು, ಪಜಲ್ಗಳು, ರಸಪ್ರಶ್ನೆ, ಸಾಮಾನ್ಯ ಜ್ಞಾನದ ಮಾಹಿತಿಗಳು, ಹೀಗೆ ಎಷ್ಟೊಂದು ವೈವಿಧ್ಯಮಯವಾದ ವಿಷಯಗಳು ಇರ್ತಾ ಇತ್ತು ಓದೋಕ್ಕೆ. ಈಗಲೂ ಈ ಪುಸ್ತಕಗಳಲ್ಲಿ ಚಂಪಕ, ಬಾಲಮಂಗಳ, ತುಂತುರು ಇವೆಲ್ಲ ಈ ಬುಕ್ ಥರ ಆನ್ಲೈನಲ್ಲಿ ಓದೋಕ್ಕೆ ಸಿಗುತ್ತೆ. ಈಗ ನೀವು ಅದನ್ನು ಓದಬಹುದು.
ಏ ಸುಮಕ್ಕ, ಅಂದ್ಹಾಗೆ ನಿಂಗೆ ದಿನಕ್ಕೊಂದು ಕಥೆ ಸೀರೀಸ್ ನೆನಪಿದ್ಯಾ?
ಹೇ ಹೌದು.
ಅದರಲ್ಲಿ ಹೆಸರೇ ಹೇಳೋ ಹಾಗೆ ದಿನಕ್ಕೊಂದೊಂದು ಕತೆ ಹಾಗೆ ಒಟ್ಟು ಮುನ್ನೂರ ಅರವತ್ತೈದು ಕಥೆಗಳಿದೆ. ತಿಂಗಳಿಗೆ ಒಂದು ಪುಸ್ತಕ ಅಂತ ಒಟ್ಟು ಹನ್ನೆರಡು ಪುಸ್ತಕಗಳ ಸೀರೀಸ್ ಅದು. ಅದ್ರ ಹಾಗೇನೆ ಪಂಚತಂತ್ರದ ಕಥೆಗಳು, ಈಸೋಪನ ನೀತಿ ಕಥೆಗಳು, ಅಕ್ಬರ್ ಬೀರ್ಬಲ್, ತೆನಾಲಿರಾಮನ್ ಕಥೆಗಳು, ಸುಧಾಮೂರ್ತಿಯವ್ರು ಬರೆದಂಥ ಕಥೆಗಳು, ಹೀಗೆ ಎಷ್ಟೊಂದು ಕಥೆ ಪುಸ್ತಕಗಳಿದೆ ಓದೋಕ್ಕೆ. ಹಾಗೆ ಮಕ್ಕಳ ಕಾದಂಬರಿಗಳೂ ಇದೆ. ಆಲಿಸನ್ ವಂಡರ್ಲ್ಯಾಂಡ್ ಪುಸ್ತಕನ ಎಲ್ಲರೂ ಕೇಳಿರ್ತೀರಲ್ವಾ? ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಷ್ಟೇ ಅಲ್ಲದೆ ಅದನ್ನ ನಮಗ್ ರಿಲೇಟ್ ಮಾಡೋ ಥರ ಬರ್ತಿರೋ ಪುಸ್ತಕ ಪಾತಾಳದಲ್ಲಿ ಪಾಪಚ್ಚಿ ಅಂತ. ಹಾಗೆ journey to the centre of the world ಅನ್ನೋದನ್ನ ಭೂಗರ್ಭದ ಯಾತ್ರೆ ಅಂತ ಅನುವಾದ ಮಾಡಿದ್ದಾರೆ. ರಾಜಶೇಖರ ಭೂಸನೂರ್ ಮಠ ಅವರು ರಾಕ್ಷಸ ದ್ವೀಪ, ಅಟ್ಲಾಂಟಿಸ್ ಈ ಥರದ್ ಎಷ್ಟೊಂದು ವೈಜ್ಞಾನಿಕ ಕಾದಂಬರಿಗಳನ್ನ ಮಕ್ಕಳಿಗೆ ಅಂತಾನೆ ಬರ್ತಿದ್ದಾರೆ. ಅಮಾನುಷರು, ದಿಬ್ಬದ ಮನೆ ಈ ಥರ ಮಕ್ಕಳೇ ಸಾಹಸ ಮಾಡಿರೋ ಎಷ್ಟೊಂದು ಕಾದಂಬರಿಗಳೂ ಇದೆ. ಇದನ್ನೆಲ್ಲ ಓದುವಾಗ ಮುಂದೇನಾಗತ್ತೆ ಮುಂದೇನಾಗತ್ತೆ ಅಂತ ಕುತೂಹಲ ಹುಟ್ಟಿಸ್ತಾ ಪುಸ್ತಕ ಮುಗಿಸೋ ತನಕನೂ ಬಿಡದೆ ಓದೋ ಥರ ಮಾಡತ್ತೆ.
ಸ್ವಲ್ಪ ದೊಡ್ಡ ಇರೋ ಈ ಥರದ ಪುಸ್ತಕ ಓದುವಾಗ ನಿಮ್ಮನೆಯಲ್ಲಿರೋ ಅಪ್ಪ, ಅಮ್ಮ ಅಥವಾ ಯಾರಾದರೂ ದೊಡ್ಡವ್ರ ಸಹಾಯ ತಗೊಳ್ಬೋದು. ನೀವಿಬ್ಬರೂ ಸೇರಿ ಓದೋಕೆ ಮಜ್ವಾಗಿರುತ್ತೆ. ಇದೆಲ್ಲ ಮಕ್ಕಳಿಗೆ ಅಂತಾನೆ ಇರೋ ಪುಸ್ತಕಗಳಾಯ್ತು. ಇನ್ನೂ ಕೆಲವೊಂದು ಪುಸ್ತಕಗಳಿದೆ, ಅದು ಮಕ್ಕಳಿಗೆ ಅಂತಾನೆ ಬರೀದೇ ಇದ್ರೂ ದೊಡ್ಡವ್ರ ಜೊತೆಗೆ ನೀವು ಮಕ್ಕಳು ಕೂಡ ಓದ್ತಾ ಆ ಪುಸ್ತಕಗಳನ್ನ ಎಂಜಾಯ್ ಮಾಡಬಹುದು. ಅಂಥ ಪುಸ್ತಕಗಳಲ್ಲಿ ನನಗೆ ಮೊದಲು ನೆನಪಾಗೋ ಪುಸ್ತಕ ಅಂದರೆ ಅಡ್ವೆಂಚರ್. ಪೂರ್ಣಚಂದ್ರ ತೇಜಸ್ವಿ ಅವ್ರು ಬರೆದಿರೋ ಈ ಪುಸ್ತಕನ ನಾನು ಎಷ್ಟು ಸಲ ಓದಿನೋ ನನಗೆ ನೆನಪಿಲ್ಲ. ಗೆರಾಲ್ಡ್ ಡ್ಯೂರೆಲ್ ಅವರ ತ್ರೀ ಸಿಂಗಲ್ಸ್ ಟು ಅಡ್ವೆಂಚರ್ ಅನ್ನೋ ಇಂಗ್ಲಿಷ್ ಪುಸ್ತಕನ ಕನ್ನಡಕ್ಕೆ ಅನುವಾದ ಮಾಡಿದ್ದು ಇದು. ತೇಜಸ್ವಿಯವರು ಬರೀ ಶಬ್ದಕ್ಕೆ ಶಬ್ದದ ಥರ ಅನುವಾದ ಮಾಡದೆ ಇಲ್ಲಿ ಭಾಷೆ, ಪ್ರದೇಶಕ್ಕೆ ಹೊಂದೋ ಹಾಗೆ ಅವರದ್ದೇ ರೀತಿಲಿ ಬರೆದಿದ್ದಾರೆ ಈ ಪುಸ್ತಕನ. ಗೆರಾಲ್ಡ್ ಡ್ಯೂರೆಲ್ ಅವರು ದಕ್ಷಿಣ ಅಮೆರಿಕಕ್ಕೆ ಹೋಗಿ ಅಲ್ಲಿರೋ ವಿಶೇಷವಾದ ವಿಭಿನ್ನವಾದ ಪ್ರಾಣಿಗಳನ್ನ ಸಂಗ್ರಹ ಮಾಡಿ ಅವ್ರ ದೇಶದಲ್ಲಿರೋ ಝೂಗೆ ತಗೊಂಡು ಹೋಗುವಾಗ ಏನೇನಾಯ್ತು ಅನ್ನೋದ್ರ ಬಗ್ಗೆ ಈ ಪುಸ್ತಕದಲ್ಲಿದೆ. ಇದೊಂದು ರೀತಿ ಸಾಹಸ ಅನ್ನೋ ಕಾರಣಕ್ಕೊಂದೇ ಪುಸ್ತಕದ ಹೆಸರು ಅಡ್ವೆಂಚರ್ ಅಂತಿಲ್ಲ, ಅವ್ರು ಹೋಗೋ ಊರಿನ ಹೆಸರು ಅಡ್ವೆಂಚರ್ ಅಂತ. ಅಲ್ಲಿಗೆ ಹೋದಾಗ ಅವ್ರು ಎದುರಿಸಿದ ಸಂದರ್ಭಗಳು, ಮಾಡಿದ ಸಾಹಸಗಳು, ನೋಡಿದ ಚಿತ್ರ ವಿಚಿತ್ರ ಪ್ರಾಣಿಗಳು, ಇದೆಲ್ಲದ್ರ ಬಗ್ಗೆ ಎಷ್ಟು ವಿನೋದವಾಗಿ ಬರ್ದಿದ್ದಾರೆ ಅಂದ್ರೆ ಅದನ್ನ ಕಲ್ಪನೆ ಮಾಡಿಕೊಂಡು ನಕ್ಕು ನಕ್ಕು ಸಾಕಾಗುತ್ತೆ.
ಹ್ಮ್ ಪುಸ್ತಕ ಚೆನ್ನಾಗಿತ್ತು ಅಂತ ಸುಮ್ಮನೆ ಹೇಳೋದಕ್ಕಿಂತ ಆ ಪುಸ್ತಕದ ಒಂದು ಪುಟ್ಟ ಭಾಗನ ಓದಿ ಹೇಳಿದ್ರೆ ನಿಮಗೆಲ್ಲ ಅದನ್ನ ಓದೋಕೆ ಮತ್ತೂ ಜೋಶ್ ಬರಬಹುದು. ತೇಜಸ್ವಿ ಅವರು ಬರೆದಂತಹ ಅಡ್ವೆಂಚರ್ ಪುಸ್ತಕದ ಒಂದು ಭಾಗ ವೇಣು ಅವ್ರ ಧ್ವನಿಯಲ್ಲಿ ನಿಮಗಾಗಿ.
ಅಲ್ಲಿ ನೋಡು, ಆ ಮರ ಬಿದ್ದಿದೆಯಲ್ಲ, ಅದರ ಪಕ್ಕ ಕಾಣುತ್ತದಾ ದೊಡ್ಡ ಮೀನು, ಸ್ವಲ್ಪ ಸರಿಯಾಗಿ ನೋಡು, ನಿನಗೆ ಕಾಣಿಸಲೇಬೇಕು ಎಂದು ಹೊಳೆ ಕಡೆ ಬಿಟ್ಟು ತೋರಿಸುತ್ತಾ ಟರ್ಕ್ ಹೇಳಿದ. ಅವನು ತೋರಿಸಿದ ಕಡೆ ಎಷ್ಟು ನೋಡಿದರೂ ಹರಿಯುತ್ತಿದ್ದ ಹೊಳೆ ಬಿಟ್ಟು ಮತ್ತೇನೂ ಕಾಣಿಸಲಿಲ್ಲ. ಟರ್ಕ್ ಇನ್ನೊಂದು ಬಾಣ ಬಿಲ್ಲಿಗೆ ಸೂಡಿಕೊಂಡು ಸಿದ್ಧನಾಗುತ್ತಿದ್ದ. ಕೊಂಚ ಹೊತ್ತಿನಲ್ಲೇ ಅವನು ಬಿಟ್ಟ ಬಾಣ ಸುಯ್ ಎಂದು ಸದ್ದು ಮಾಡುತ್ತಾ ನೀರಿನ ಒಳ ಹೊಕ್ಕಿತು. ಮತ್ತೆ ಹಳೆಯ ನೋಟವೇ ಪುನರಾವರ್ತನೆಯಾಯಿತು. ಬಾಣ ತಕಪಕ ಕುಣಿಯುತ್ತಾ ಇನ್ನೊಂದು ಮೀನಿನೊಂದಿಗೆ ತೇಲಿತು. ನಾನು ಅಲ್ಲೇ ನಿಂತು ಮ್ಯಾಕ್ ಟರ್ಕ್ ಇನ್ನೂ ಏಳು ಮೀನುಗಳನ್ನು ಶಿಕಾರಿ ಮಾಡುವುದು ನೋಡಿದೆ. ಒಮ್ಮೆಯೂ ಅವನು ಗುರಿ ತಪ್ಪಲಿಲ್ಲ. ಆದರೆ ಒಂದು ಸಾರಿಯೂ ನೀರಿನೊಳಗಿದ್ದ ಮೀನು ನನ್ನ ಕಣ್ಣಿಗೆ ಕಾಣಲಿಲ್ಲ. ಈ ಬಗೆಯ ಮೀನು ಶಿಕಾರಿಗೆ ಅಪಾರ ಪರಿಶ್ರಮ ಬೇಕೆಂದೆನಿಸುತ್ತದೆ. ಮೀನು ಕಣ್ಣಿನಿಂದ ನೋಡಲು ಸಹ ಸಾಧ್ಯವಾಗದ ನನಗೆ ಅದನ್ನೆಲ್ಲ ಅಂದಾಜು ಮಾಡುವುದು ಸಾಧ್ಯವಿರಲಿಲ್ಲ. ಮೀನುಗಳನ್ನೆಲ್ಲ ಚೀಲಕ್ಕೆ ತುಂಬಿಕೊಂಡು ದೋಣಿಗೆ ಹಿಂದಿರುಗಿದೆವು. ನದಿ ಹರಿಯುವುದರ ವಿರುದ್ಧ ದಿಕ್ಕಿನಲ್ಲಿ ದೋಣಿ ಹೋಗುತ್ತಿತ್ತು. ಅವನ ಮನೆ ಹತ್ತಿರಕ್ಕೆ ಬಂದಾಗ ಮನೆಗೆ ಹೋಗಿ ಸ್ನಾನ ಮಾಡುವುದರ ಬದಲು ಹೊಳೆಯಲ್ಲೇ ಮಿಂದು ಹೋದರೆ ಹೇಗೆ ಎಂದು ಬಾಬ್ ಕೇಳಿದ. ಸ್ನಾನ ಮಾಡುತ್ತೀರಾ ಎಂದು ಮ್ಯಾಕ್ ಟರ್ಕ್ ಕೇಳಿದ. ಇಲ್ಲಿ ಮಾಡಬಹುದಾ ಎಂದೆ. ಓ ಎಸ್, ನಾನು ಯಾವಾಗಲೂ ಇಲ್ಲೇ ಈಜಿ ಸ್ನಾನ ಮಾಡುವುದು. ಪಿರಾನ ಮೀನುಗಳಿಲ್ಲವೇ ಇಲ್ಲಿ? ಇರಬಹುದು, ಆದರೆ ತೊಂದರೆ ಯಾವತ್ತೂ ಆಗಿಲ್ಲ ಎಂದು ಟರ್ಕ್ ಸಮಾಧಾನ ಹೇಳಿದ. ನಾವು ಮೂವರು ಬಟ್ಟೆ ಬಿಚ್ಚಿ ನೀರಿಗೆ ನೆಗೆದೆವು. ನಾನು ಮುಳುಗಿ ನದಿಯಷ್ಟು ಆಳ ಇದೆ ಎಂದು ನೋಡಿದೆ. ಆದರೆ ತಳವೇ ಸಿಕ್ಕಲಿಲ್ಲ. ಗುಂಡಿ ತುಂಬ ಆಳ ಇತ್ತು. ನೀರು ನದಿಯ ಮೇಲ್ಭಾಗದಲ್ಲಿ ಬೆಚ್ಚಗಿದ್ದರೂ ಕೆಳಗೆ ತಣ್ಣಗೆ ಕೊರೆಯುತ್ತಿತ್ತು.
ನಾವು ನದಿಯ ನಡುಮಧ್ಯೆ ಈಜುತ್ತಿರಬೇಕಾದರೆ ದೂರದಲ್ಲಿದ್ದ ಮರಳಿನ ನಡುಗಡ್ಡೆಯಿಂದ ಎಂಥವೋ ಗೊರಗುಟ್ಟಿ ನೀರಿಗೆ ನೆಗೆದ ಸದ್ದಾಯಿತು. ಏನಯ್ಯ ಅದು ನೀರಿಗೆ ನೆಗೆದಿದ್ದು ಎಂದು ಸಮೀಪದಲ್ಲೇ ಈಜುತ್ತಿದ್ದ ಮ್ಯಾಕ್ಟರ್ಕ್ ಕೇಳಿದ. ಮೊಸಳೆಗಳು. ಇಲ್ಲೆಲ್ಲ ದಡದ ಮೇಲೆ ಅವು ಬಿಸಿಲು ಕಾಯಿಸುತ್ತಾ ಕುಳಿತಿರುತ್ತವೆ. ನಮ್ಮನ್ನೇನು ಹಿಡಿಯುವುದಿಲ್ಲವೇ ಎಂದು ಗಾಬರಿಯಿಂದ ಬಾಬ್ ಕೂಗಿದ. ಅವು ನಮ್ಮ ತಂಟೆಗೆ ಬರುವುದಿಲ್ಲ, ನಮ್ಮನ್ನು ನೋಡಿ ಹೆದರಿ ಅವು ಹೊಳೆಗೆ ಹಾರಿವೆ ಅಷ್ಟೇ ಎಂದು ಟರ್ಕ್ ನಮಗೆ ಆಶ್ವಾಸನೆ ಕೊಡುತ್ತಿದ್ದರೂ ನಮ್ಮ ಕೈಕಾಲುಗಳು ಅಪ್ರಯತ್ನವಾಗಿ ತನ್ನಿಂದ ತಾನೇ ಎಂಬಂತೆ ದಡದ ಕಡೆಗೆ ಈಜಲು ಶುರು ಮಾಡಿದವು.
ವಾವ್, ಇದನ್ನ ಕೇಳಿದ ನಂತರ ಪೂರ್ತಿ ಪುಸ್ತಕ ಓದಬೇಕು ಅಂತ ಅನ್ಸುತ್ತೆ. ಹಾಗೆಯೇ ಇನ್ನೊಂದು ಪುಸ್ತಕ ನೆನಪಾಗ್ತಾ ಇದೆ, ಬಿ ಜಿ ಎಲ್ Swami ಅವ್ರು ಬರ್ದಿರುವಂತಹ Hasuru Honnu. B G L Swami ಅವರು ಬಾಟ್ನಿ ಹೇಳ್ಕೊಡೋ ಲೆಕ್ಚರರ್ ಆಗಿದ್ರು. ಅದನ್ನ ಕಲಿಸೋವಾಗ ಫೀಲ್ಡ್ ಟ್ರಿಪ್ಗೆ ಅಂತ ಬೇರೆ ಬೇರೆ ಕಡೆ ಕಾಡಿಗೆ ಮಕ್ಕಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಸಸ್ಯಗಳನ್ನು ಸಂಗ್ರಹ ಮಾಡಬೇಕಿತ್ತು. ಆಗ ಅಲ್ಲಿ ಆದ ಘಟನೆಗಳು, ಕಾಡಿನಲ್ಲಿ ಸುತ್ತಾಡೋ ಅಭ್ಯಾಸನೇ ಇಲ್ಲದೆ ಇರೋ ಮಕ್ಕಳು ಅಲ್ಲಿ ಹೋದಾಗ ಒದ್ದಾಡಿದ್ದು, ಆನೆಲದ್ದಿನ ಯಾವುದೋ ಮರದ ಬೀಜ ಅಂದ್ಕೊಂಡು ತಂದಿದ್ದು, ದುರ್ವಾಸನೆ ಇರೋ ಗಿಡವನ್ನು ತರುವಾಗ ಪಟ್ಟ ಪಾಡು, ಹೀಗೆ ಅಲ್ಲಿನ ಅನುಭವಗಳನ್ನು ಮಜಾ ಬರೋ ಥರ ಬರೆದಿದ್ದಾರೆ. ಎಷ್ಟೊಂದು ಮರಗಿಡಗಳ ಚಿತ್ರವನ್ನು ಅವರೇ ಬಿಡಿಸಿ ಅದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಎಷ್ಟೊಂದು ಸಾಮಾನ್ಯ ಗಿಡ ಮರಗಳ ಬಗ್ಗೆ ನಮಗೆ ಗೊತ್ತಿಲ್ಲದೆ ಇರೋ ಮಾಹಿತಿನೂ ಇದರಲ್ಲಿ ಮನರಂಜನೆಯ ಜೊತೆ ಸಿಗತ್ತೆ. ಆ ಪುಸ್ತಕದ ಒಂದು ಪುಟ್ಟ ಭಾಗ ಕೇಳ್ಕೊಂಡು ಬರೋಣ ಬನ್ನಿ.
ಕಪ್ಪಗೆ ದಪ್ಪಗೆ. ಮಳೆ ಜೋರಾಯಿತು. ಪ್ರೆಸ್ಸಿಗೆ ನೀರು ಇಳಿಯದಂತೆ ಟಾರ್ಪಾಲಿನನ್ನು ಸುತ್ತಿದೆವು. ಮಳೆಯಲ್ಲೇ ಮುಂದೆ ನಡೆದೆವು. ಎರಡು ಮೂರು ಕಾಡುಕಪ್ಪೆಗಳು ಲೊಚಗುಟ್ಟುತ್ತಾ ನಮಗೆ ಅಡ್ಡವಾಗಿ ಹಾರಿ ಹೋದವು. ಅವುಗಳ ಹಿಂದೆ ಎಂಟಡಿಯ ಉದ್ದದ ಹಾವೂ ಹರಿದು ಹೋಯಿತು. ತಂಗವೇಲು ದಿಗಿಲು ಬಿದ್ದ. ಅವುಗಳ ಪಾಡಿಗೆ ಅವು ಹೋದುವು, ನಿಮ್ಮ ಪಾಡಿಗೆ ಮುಂದೆ ನಡೆಯಿರಿ ಎಂದೆ. ಇನ್ನೊಂದು ಇಪ್ಪತ್ತಡಿ ಹೋಗಿ ದೊಡ್ಡ ಬಂಡೆಯೊಂದಕ್ಕೆ ಎದುರಾದೆವು. ಮೊಣಕಾಲಿನ ಎತ್ತರದಲ್ಲಿ ಒಂದು ಅಡ್ಡಕೊರಲು. ಅದರಲ್ಲಿ ಪಾದರಕ್ಷೆಯ ಮುಂತುದಿಯನ್ನು ಊರೆಗೊಟ್ಟು ಹತ್ತಬೇಕು. ನಾವು ನಾಲ್ಕು ಜನ ಹತ್ತಿದೆವು. ಈಗ ತಂಗವೇಲುವಿನ ಸರದಿ. ಏನು ಹೊಳೆಯಿತೋ ಏನೋ, ಕೊರಕಲನ್ನೇ ನೋಡುತ್ತಾ ನಿಂತ. ಮೇಲೆ ಹತ್ತಿದ ವರದರಾಜ, ಏನೋ ಅದು, ಅದೇನೋ ಕಪ್ಪಗೆ ದಪ್ಪಗಿವೆ, ನಿನ್ನ ಕೈಬೆಟ್ಟುಗಳೇನೋ? ಥೂ, ನಿನಗೆ ಯಾವಾಗಲೂ ಅಪಹಾಸ್ಯವೇ, ಮತ್ತೆ ಸರಿಯಾಗಿ ಹೇಳೋ. ಅದೇನೋ ಮುಳ್ಳಿನಂತೆ ಮೇಲೆದ್ದಿದೆ, ಆ ಕಡೆಗೂ ಈ ಕಡೆಗೂ ಅಲುಗಾಡುತ್ತಿದೆ. ಎಷ್ಟಿವೆಯೋ? ಇಪ್ಪತ್ತು, ಮೂವತ್ತು. ಅದೇನೋ ಪ್ರಾಣಿಯೋ ಗಿಡವೋ? ಅದೇನೋಪ್ಪ, ಒಂದು ಸಲ ಪ್ರಾಣಿ ಇದ್ದಂತಿದೆ, ಒಂದು ಸಲ ಯಾವುದೋ ಗಿಡದ ಬೀಜವೋ ಕಾಯೋ ಇದ್ದಂತಿದೆ. ಒಂದು ಕಡ್ಡಿ ಚುಚ್ಚಿ ನೋಡೋ, ಗಿಡವಾಗಿದ್ದರೆ ನನಗೂ ಒಂದು ಇಲ್ಲಿ ಬಿಸಾಕು. ತಂಗವೇಲು ಕೈಯಲ್ಲಿದ್ದ ಕೋಲಿನ ತುದಿಯನ್ನು ಕೊರಕಲೊಳಕ್ಕೆ ನುಗ್ಗಿಸುತ್ತಿದ್ದಾಗ ಫಾರೆಸ್ಟರು ತಡೆದು, ಅಯ್ಯಯ್ಯೋ ನಟ್ಟಾಂಕಿಳಿ ಎಂದು ಕಿರುಚಿದ. ಎಂದರೆ ಮಂಡರಗಪ್ಪೆ.
ಕೋಲಿನ ತುದಿ ಕೊರಕಲಿನಿಂದ ಹೊರಬಂದಿತು. ಮಂಡರಕಪ್ಪೆಯೊಂದು ಕೆಳಕ್ಕೆ ಬಿದ್ದು ಕೊಂಡಿಯನ್ನು ಮೇಲಕ್ಕೆತ್ತಿ ನೆಲದ ಮೇಲೆ ಚಲಿಸಿತು. ತಂಗವೇಲುವಿಗೆ ಯಮದರ್ಶನವಾದಂತೆ ಆಯಿತು. ಕೊರಕಲಿನಲ್ಲಿ ಕಾಲಿಟ್ಟು ಮೇಲೆ ಬರಲು ಹಿಂಜರಿದ. ಪಕ್ಕದಲ್ಲಿಯೇ ಬೆಳೆದಿದ್ದ ಒಂದು ಸಣ್ಣ ಮರವನ್ನು ಹತ್ತಿ ಅದರಿಂದ ಬಂಡೆಯ ಮೇಲ್ಭಾಗಕ್ಕೆ ಇಳಿಯೋಣವೆಂದು ಮರ ಹತ್ತಿದ. ಅರ್ಧ ಹತ್ತಿ ಕೊಂಬೆಯೊಂದನ್ನು ಹಿಡಿದುಕೊಳ್ಳ ಹೋದಾಗ ಅದರ ಮೇಲೊಂದು ಸಣ್ಣ ಹಸಿರು ಹಾವು. ಹಸಿರು ಹಾವು ವಿಷಪ್ರಾಣಿ ಅಲ್ಲವೆಂಬುದನ್ನು ತರಗತಿಯಲ್ಲಿ ಕಲಿತಿದ್ದರೂ ಹಾವು ಹಾವೇ ಆದ್ದರಿಂದ ಹೆದರಿಕೆ ಮಿತಿಮೀರಿ ಕೈಕಾಲುಗಳು ಸಡಿಲಿ ತಿರುಗಿಯೂ ನೆಲದ ಮೇಲಕ್ಕೆ ದೊಪ್ಪೆಂದು ಬಿದ್ದ. ಒಂದರ ಮೇಲೊಂದು ಸಂಭವಿಸಿದ ಈ ಘಟನೆಗಳು ತಂಗವೇಲುವನ್ನು ಮಾತ್ರವಲ್ಲ, ಅವನೊಂದಿಗಿದ್ದ ರಾಮಮೂರ್ತಿಯನ್ನೂ ಭಯಚಕಿತರನ್ನಾಗಿ ಮಾಡಿದವು.
ಗೆಳೆಯರ ಜೊತೆ ಒಬ್ರಿಗೊಬ್ರು ತಮಾಷೆ ಮಾಡ್ತಾ ಅವ್ರ ಜೊತೆ ಈ ಥರದ ಫೀಲ್ಡ್ ಟ್ರಿಪ್ಗೆ ಹೋಗೋ ಮಜಾ, ಅವ್ರ ಜೊತೆ ಹೋಗೋ ಟೀಚರ್ಗಳು ಪಡೋ ಕಷ್ಟ, ಇದನ್ನೆಲ್ಲ ಎಷ್ಟು ತಮಾಷೆಯಾಗಿ ಬರ್ದಿದ್ದಾರೆ ಅಲ್ವಾ ಈ ಪುಸ್ತಕದಲ್ಲಿ. ಅಂದಹಾಗೆ ಗೆಳೆಯರ ಜೊತೆ ತಮಾಷೆ ಅಂತೆಲ್ಲ ಹೇಳ್ದ ಹಾಗೆ ನೀವೆಲ್ಲ ಓದಬಹುದಾದ ಇನ್ನೊಂದು ಪುಸ್ತಕ ನೆನಪಾಗ್ತಾ ಇದೆ, Swami mattu avana snehitaru ಅಂತ. ಆರ್ ಕೆ ನಾರಾಯಣ್ ಅವರು ಮಾಲ್ಗುಡಿ ಡೇಸ್ ಅನ್ನೋ ಒಂದು ಪುಸ್ತಕ ಬರೆದಿದ್ರು. ಅದರಲ್ಲಿ ಮಾಲ್ಗುಡಿ ಅನ್ನೋ ಕಾಲ್ಪನಿಕ ಊರಲ್ಲಿ ಇರೋ ಜನ, ಅದರಲ್ಲಿ ನಡೆಯೋ ಘಟನೆಗಳ ಬಗ್ಗೆ ಬರೆದಿದ್ದಾರೆ. ಅದರಲ್ಲಿನ ಒಂದು ವ್ಯಕ್ತಿ ಅಂದ್ರೆ Swami ಅನ್ನೋ ಒಂದು ಹುಡುಗ. ಅವನ ಮತ್ತು ಅವನ ಗೆಳೆಯರ ಕಥೆಗಳನ್ನ ಒಟ್ಟು ಮಾಡಿ Swami ಮತ್ತು ಅವನ ಸ್ನೇಹಿತರು ಅನ್ನೋ ಪುಸ್ತಕವನ್ನು ಮಾಡಿದ್ದಾರೆ. ಇದು ಮೂಲ ಇಂಗ್ಲಿಷ್ನಲ್ಲಿ ಇದ್ದದ್ದನ್ನ Kannada ಅನುವಾದ ಮಾಡಿದ್ದಾರೆ. ಇದರ ಧಾರಾವಾಹಿನೂ ಟಿವಿನಲ್ಲಿ ತುಂಬಾ ಮೊದಲು ಬಂದಿತ್ತು.
ಹತ್ತು ವರ್ಷದ ಸ್ವಾಮಿನಾಥನ್ ಅನ್ನೋ ಹುಡುಗಂಗೆ ಸ್ಟ್ರಿಕ್ಟ್ ಆಗಿರೋ ಅಪ್ಪ, ಮುದ್ದು ಮಾಡೋ ಅವನಜ್ಜಿ, ಶಾಲೆ ಮೇಷ್ಟ್ರು, ಅವ್ರು ಕೊಡೋವಂಥ ಹೋಮ್ವರ್ಕು, ಅದರಿಂದ ತಪ್ಪಿಸ್ಕೊಳಕ್ಕೆ ಅವ್ನು ಮಾಡೋ ತುಂಟತನಗಳು, ಅವನ ಗೆಳೆಯರ ಜೊತೆ ಸೇರಿ ಮಾಡೋ ಕೀಟ್ಲೆಗಳು, ಅವ್ರು ಸ್ಥಾಪನೆ ಮಾಡಿದಂತಹ ಕ್ರಿಕೆಟ್ ಕ್ಲಬ್ಬು, ಹೀಗೆ ಈ ಪುಸ್ತಕ ನಿಮ್ಮ ಥರನೇ ಇರೋ ಪುಟ್ಟ ಸ್ವಾಮಿಯ ಲೋಕವನ್ನು ನಿಮ್ಮೆದುರು ತೋರಿಸುತ್ತೆ. ಆ ಪುಸ್ತಕದ ಒಂದು ಸಣ್ಣ ಭಾಗ ವೇಣು ಅವ್ರ ಧ್ವನಿಯಲ್ಲಿ ನಿಮಗಾಗಿ.
ಸ್ವಾಮಿನಾಥನ ಪುಸ್ತಕಗಳ ಮೇಲೆ ತೆಳ್ಳಗೆ ಒಂದು ಪದರ ಧೂಳು ಕೂತಿತ್ತು. ಮೇಜಿನ ಮೂಲೆಗೂ ಇವನ ಪುಸ್ತಕಗಳಿಗೂ ಸೇರಿದ್ದಂತೆ ಜಾಣ ಜೇಡವೊಂದು ತನ್ನ ಬಲೆಯನ್ನು ಹೆಣೆದಿತ್ತು. ಧೂಳನ್ನು ಊದಿ, ನೀನು ಪುಸ್ತಕ ಮುಟ್ಟಿ ಎಷ್ಟು ದಿನವಾಯಿತು ಎಂದು ಅಪ್ಪ ಕೇಳಿದರು. ಕೊಟ್ಟ ಮಾತಿಗೆ ತಪ್ಪಿ ಹೀಗೆ ನಡೆಯುವುದುಂಟೇ ಎನಿಸಿತು ಸ್ವಾಮಿಗೆ. ಸ್ಕೂಲಿಲ್ಲದಾಗಲೂ ಓದಬೇಕೇ? ನೀನೇನು ಬಿ ಎ ಪಾಸ್ ಮಾಡಿಬಿಟ್ಟೆ ಅಂದುಕೊಂಡಿದ್ದೀಯೋ? ಹಾಗಲ್ಲಪ್ಪ, ನಾನು ಹೇಳಿದ್ದು ಸ್ಕೂಲು ಮುಚ್ಚಿರುವಾಗಲೂ ಪರೀಕ್ಷೆ ಯಾವುದೂ ಇಲ್ಲದೆ ಇರುವಾಗಲೂ ಓದಬೇಕೇ? ಆಹಾಹಾಹ, ಏನು ಪ್ರಶ್ನೆ! ಹೌದೇ ಹೌದು, ಮತ್ತೆ ಓದಲೇಬೇಕು. ಆದರೆ ಪರೀಕ್ಷೆಗೂ ಮುಂಚೆ ನೀವೇ ಹೇಳಿದ್ರಲ್ಲಪ್ಪ, ಪರೀಕ್ಷೆ ಆದ ಮೇಲೆ ಓದಬೇಕಾಗಿಲ್ಲ ಅಂತ. ರಾಜಂ ಕೂಡ ಓದೋಲ್ಲ. ಈ ಕೊನೆಯ ವಾಕ್ಯ ಸುಳ್ಳು ಎನ್ನುವುದು ಸ್ವಾಮಿಗೆ ಗೊತ್ತು. ವಾರಕ್ಕೆ ಮೂರು ದಿನ ಹಾಳು ಮನೆ ಮೇಷ್ಟ್ರು ವಕ್ರಿಸಿ ಎರಡೆರಡು ಗಂಟೆ ಹೊತ್ತು ಗೋಳು ಹೊಯ್ಕೋತಾರಲ್ಲ ಎಂದು ರಾಜಂ ಎಷ್ಟೋ ಸಲ ಹೇಳಿಕೊಳ್ತಾ ಇರಲಿಲ್ವೇ? ಇದೊಂದನ್ನು ಅಪ್ಪ ಕಿವಿಯ ಮೇಲೆ ಹಾಕಿಕೊಳ್ಳಲಿಲ್ಲ.
ಪುಸ್ತಕದ ಧೂಳನ್ನೆಲ್ಲ ಕೊಡವು ಎಂದು ಅವನಿಗೆ ಹೇಳಿ ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಅವನ ಕೆಲಸದ ಮೇಲೆ ಉಸ್ತುವಾರಿ ಮಾಡುತ್ತಾ ನಿಂತಿದ್ದರು. ಸ್ವಾಮಿನಾಥ ತನ್ನ ಎದೆ ತುಂಬ ಉಸಿರೆಳೆದುಕೊಂಡು ಪುಸ್ತಕಗಳ ಮೇಲಿದ್ದ ಧೂಳನ್ನು ಊದಿ ಹಾರಿಸತೊಡಗಿದ. ಜೇಡರ ಹುಳುವನ್ನು ಹುಷಾರಾಗಿ ಹಿಡಿದು ಅದನ್ನು ಎಸೆಯುವುದಕ್ಕೆಂದು ಕಿಟಕಿಯ ಹತ್ತಿರ ಹೋದ. ಕಿಟಕಿಯ ಹೊರಗೆ ಅದನ್ನು ಹಿಡಿದುಕೊಂಡು ಒಂದು ಕ್ಷಣ ಅದರ ಕಡೆಯೇ ನೋಡಿದ. ಕೈಯಿಂದ ಇಳಿಬಿದ್ದು ಆ ಜೇಡರ ಹುಳು ನೇತಾಡುತ್ತಿತ್ತು. ಆ ಎಳೆ ಹತ್ತಾರು ಬಣ್ಣಗಳಿಂದ ಮಿನುಗುತ್ತಿತ್ತು. ಏನೋ ದಿನವೆಲ್ಲ ಬೇಕೇನೋ ಜೇಡನ್ನು ಬಿಸಾಡಕ್ಕೆ ಎಂದರು ಅಪ್ಪ. ಆ ಜೇಡನ್ನು ಎಸೆದು ಬಿಡುವುದು ಶುದ್ಧ ಹುಚ್ಚಿನ ಕೆಲಸ, ಅದನ್ನು ಮುದ್ದಾಡಿ ಸಾಕಿದರೆ ಚೆನ್ನ ಎಂದು ಇದ್ದಕ್ಕಿದ್ದಂತೆ ಸ್ವಾಮಿಗೆ ಹೊಳೆಯಿತು. ಮೆಲ್ಲಗೆ ಅದನ್ನು ಜೇಬಿಗಿಳಿಯಬಿಟ್ಟು ಬರಿಗೈಯನ್ನು ಕಿಟಕಿಯಾಚೆ ಕೊಡವಿ ತನ್ನ ಕೆಲಸಕ್ಕೆ ಹಿಂದಿರುಗಿದ.
ಇದೇ ಥರ ಮನರಂಜನೆ, ಜ್ಞಾನ ಎರಡೂ ಕೊಡೋ ಇನ್ನೂ ಎಷ್ಟೋ ಒಂದು ಪುಸ್ತಕಗಳು ಕನ್ನಡದಲ್ಲಿದೆ ಓದೋಕ್ಕೆ. ಈ ಸಲದ ಸಂಚಿಕೆ ಕೇಳಿದ ನಂತರ ಓದೋ ಹವ್ಯಾಸ ಇನ್ನೂ ಇಲ್ಲದೇ ಇರೋರು ಇನ್ನು ಶುರು ಮಾಡ್ತೀರಾ? ಹಾಗೆಯೇ ಈಗಾಗಲೇ ಪುಸ್ತಕ ಓದೋದ್ರಲ್ಲಿ ಆಸಕ್ತಿ ಇರೋರು ನಾವಿವತ್ತು ಹೇಳಿರೋಂಥ ಪುಸ್ತಕಗಳನ್ನು ನಿಮ್ಮ ಲಿಸ್ಟಿಗೆ ಸೇರಿಸ್ಕೊಂಡು ಓದ್ತೀರಾ, ಇಷ್ಟಪಡ್ತೀರಾ ಅಂತ ಅಂದ್ಕೊಳ್ತೀವಿ.
ಈ ಬಾರಿ ನಿಮ್ಮ ಚಟುವಟಿಕೆ ಏನಪ್ಪ ಅಂದರೆ, ನಾವಿವತ್ತು ಮೆನ್ಷನ್ ಮಾಡಿರೋ ಯಾವುದಾದ್ರೂ ಪುಸ್ತಕಗಳನ್ನ ಓದಿದ್ರೆ ಅಥವಾ ನಿಮಗೆ ಇಷ್ಟ ಆಗಿರೋ ಯಾವುದಾದ್ರೂ Kannada ಪುಸ್ತಕ ಇದ್ದರೆ ಅದರ ಸ್ವಲ್ಪ ಭಾಗವನ್ನು ಓದಿ ಅದರ ವಿಡಿಯೋ ಅಥವಾ ಆಡಿಯೋವನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳಿ. ಹಾಗೆ ಈ ಸಂಚಿಕೆ ಹೇಗಿತ್ತು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ನಮಗೆ ತಿಳಿಸಿ ಅಂತ ಹೇಳ್ತಾ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.